ನಾನಿವತ್ತು ಅಕ್ಕಿಯಿಂದ ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿ ಮಸಾಲ ಕಡುಬು ಮಾಡೋದು ತೋರಿಸ್ತಾ ಇದ್ದೀನಿ. ಮಸಾಲೆ ಕಡುಬು ಮಾಡಲಿಕ್ಕೆ ನೋಡಿ, ಅಕ್ಕಿನ ತೊಳೆದು ಒಣಗಿಸ್ಬಿಟ್ಟು ನೋಡಿ ನಾವು ಈ ಥರ ತರಿ ತರಿಯಾಗಿ ತರಿ ಮಾಡಿಟ್ಟಿದ್ದೀನಿ. ಅದಕ್ಕೆ ಈಗ ಬೇಕಾದಂತಹ ಸಾಮಗ್ರಿಗಳು ಕಡಲೆಬೇಳೆ, ಜೀರಿಗೆ, ತೆಂಗಿನಕಾಯಿ ತುರಿ ಇತ್ತು ನಾನು ಹಾಕ್ತಾಯಿದ್ದೀನಿ. ಬೇಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕಾದ್ರೂ ಹಾಕ್ಬೋದು. ಅದೇ ರೀತಿ ನೋಡಿ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಸಬ್ಸಿಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಅದೇ ರೀತಿ ಉಪ್ಪು ರುಚಿಗೆ ತಕ್ಕಂತೆ. ಈಗ ನೋಡಿ ಇದರಲ್ಲಿ ನಾನು ಎರಡು ಲೋಟ ಎರಡು ಪಾವು ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು 4 ಲೋಟ ನೀರು ಹಾಕಿ ನೋಡಿ ನೀರನ್ನ ಕಾಯೋಕ್ಕಿಟ್ಟಿದ್ದೀನಿ ಈ ರೀತಿಯಾಗಿ. ನೀರೀಗ ಬಿಸಿ ಆಗ್ತಾಯಿದೆ. ಇದಕ್ಕೀಗ ನಾನು ಕಲ್ಲುಪ್ಪನ್ನ ಫಸ್ಟು ಹಾಕೋಣ. ನೋಡಿ ಇದಕ್ಕೆ ಇದು ಮರಳಿ ಬರುವಾಗ ನಾವು ಇವನ್ನೆಲ್ಲ ಹಾಕಬೇಕು. ನೀರು ಚೆನ್ನಾಗಿ ಮರಳಿ ಬರಲಿ, ಬಿಸಿ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ನೋಡಿ ಒಂದೊಂದಾಗಿ ಹಾಕೋಣ. ಕಡಲೆಬೇಳೆ, ಅದೇ ರೀತಿ ಜೀರಿಗೆ, ಅದೇ ರೀತಿ ನೋಡಿ ಹೀಗೆ ಸಬ್ಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು, ಅದೇ ರೀತಿ ಈರುಳ್ಳಿ, ಅದೇ ರೀತಿ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಅದೇ ರೀತಿ ಸ್ವಲ್ಪ ತೆಂಗಿನಕಾಯಿ ತುರಿ ನೆಲ್ಲ ಹಾಕಿ ಚೆನ್ನಾಗಿ ಕುದಿ ಬಂದಿದ್ದಕ್ಕೆ ಅಕ್ಕಿ ರವೆನ ಹಾಕಿ ಮಿಕ್ಸ್ ಮಾಡೋಣ. ಈ ರೀತಿಯಾಗಿ ಮಸಾಲ ಕಡುಬು ತುಂಬ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಡಯಟ್ ಮಾಡೋರಿಗೆಲ್ಲ ಒಂಚೂರು ಆಯಿಲ್ ಕಂಟೆಂಟ್ ಏನೂ ಇರಲ್ಲ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ತೆಂಗಿನಕಾಯಿ ಚಟ್ನಿ ತಿಂದರೆ ಅದರ ರುಚಿನೇ ಬೇರೆ ಫ್ರೆಂಡ್ಸ್. ನೋಡಿ ಈಗ ಎಲ್ಲ ಕುದಿ ಬರ್ತಾ ಇದೆ. ಈಗ ಅದೇ ರೀತಿ ನೋಡಿ ಹೀಗೆ ಅಕ್ಕಿ ತರಿನ ಹೀಗೆ ನೋಡಿ ಹೀಗೆ ಹಾಕಿ ಚೆನ್ನಾಗಿ ಸ್ಪೂನಲ್ಲಿ ತಿರುಗಿಸ್ತಾ ಬರೋಣ. ಹೀಗೆ ಹೀಗೆ ಇವನ್ನೆಲ್ಲ ಹೀಗೆ ತಿರುಗಿಸ್ತಾ ಬರಬೇಕು. ಇದು ಉಪ್ಪಿಟ್ಟಿನ ಹದಕ್ಕೆ ಗಟ್ಟಿ ಬರುತ್ತೆ. ಆವಾಗ ನಾವು ತೆಗೆದು ಉಂಡೆ ಮಾಡಬೇಕು. ಹೀಗೆಲ್ಲ ಕುದಿ ಬರ್ತಾ ಇದೆ ನೋಡಿ. ಹೀಗೆ ಒಂದು ಇದು ಎಲ್ಲ ಗಟ್ಟಿ ಆಗ್ತಾ ಇದೆ. ಇವಾಗ ನಾವು ನೋಡಿ ಸಣ್ಣ ಸಿಮ್ ಮಾಡಿಬಿಟ್ಟು ಈಗೊಂದು ಪ್ಲೇಟು ಮುಚ್ಚೋಣ ಒಂದು 5 ನಿಮಿಷಗಳ ಕಾಲ. ನೋಡಿ ಈಗೆಲ್ಲ ಚೆನ್ನಾಗಿ ಗಟ್ಟಿ ಬಂದಿದೆ. ಇದನ್ನು ನಾವೀಗ ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾದ ಮೇಲೆ ನಾವು ನಮಗೆ ರೌಂಡ್ ರೌಂಡಾಗಿ ಉಂಡೆ ಮಾಡೋಣ. ಅದಕ್ಕೆ ನೋಡಿ ಈ ಥರ ಕಡುಬಿನ ಪಾತ್ರೆಗೆ ಇದಕ್ಕೆ ತಳಕ್ಕೆ ನೋಡಿ ಹೀಗೆ ನೀರು ಹಾಕಬೇಕು. ನೀರು ಹಾಕಿದ್ರ ಮೇಲೆ ನಾವು ಆವಿಲಿ ಬೇಯಿಸಬೇಕು. ನೋಡಿ ಈಗ ಯಾವ ರೀತಿ ಬೇಕೋ ಆ ರೀತಿಯಾಗಿ ನಾವು ಕೈಯಲ್ಲಿ ಹೀಗೆ ತಗೊಂಡು ನೋಡಿ ಹೀಗೆ ಉಂಡೆ ಮಾಡ್ತಾ ಹೋಗೋಣ. ರೌಂಡ್ ಬೇಕಾ, ಚಪ್ಪಟೆ ಹಾಕಬೇಕಾ, ಯಾವ ಥರ ಮಾಡಬೇಕು ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಈ ರೀತಿಯ ಕಡುಬು. ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಾ ಇದ್ದಾವೆ ನೋಡಿ.
ಉಂಡೆ ಮಾಡಿ ಹೀಗೆ ಇಟ್ಬಿಟ್ಟು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ಆವಿಲಿ ಬೇಯಿಸಿ ನೋಡಿ. ಈ ರೀತಿಯಾಗಿ ಉಂಡೆ ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ. ಇದನ್ನೀಗ ನಾವು ಚೆನ್ನಾಗಿ ಇದ್ರ ಮೇಲೆ ಮುಚ್ಚಳ ಹಾಕಿಬಿಟ್ಟು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ಬೇಯಿಸೋಣ. ಲಿಡ್ಡ ಕ್ಲೋಸ್ ಮಾಡಿಬಿಟ್ಟು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ಬೇಯಿಸೋಣ. ಈ ರೀತಿಯಾಗಿ ಪಾತ್ರೆ ಇಲ್ಲ ಅಂದರೆ ನೀವು ಕಡುಬುದು ವೆಯ್ಟ್ ತೆಗೆದುಬಿಟ್ಟು ಸಹ ಆವಿಲಿ ಬೇಯಿಸ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅರ್ಧ ಗಂಟೆಗಳ ಕಾಲ ಬೆಂದಂತಹ ಕಡುಬು ನೋಡಿ ಈ ರೀತಿಯಾಗಿ ನೋಡಿ ಹೀಗೆ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ. ನೋಡಿ ಏನು ಘಮ ಘಮ ಅಂತ ಪರಿಮಳ ಬರ್ತಾ ಇದ್ದಾವೆ ಫ್ರೆಂಡ್ಸ್. ರುಚಿ ರುಚಿಯಾದಂತಹ ಮಸಾಲ ಸಬ್ಸಿಗೆ ಸೊಪ್ಪಿನ ಕಡುಬು ರೆಡಿ ಆಯಿತು. ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you friends.
Life's a tune.